ಉತ್ಸವದ ಅಂಗವಾಗಿ ಈ ಮಹಾಶಕ್ತಿ ಸೇವಕ
ಹೌದು. ಹೌದು.
ಒಂದು ಆರತಿ ಸೇವಕ ಇಲ್ಲಿ ನಮಗ ಕರೆಸೋದಕ್ಕಾಗಿ ತಮಗೆಲ್ಲರಿಗೆ ಆ ಮಹಾಶಕ್ತಿ ಶಿವಶಕ್ತಿ ಆಶೀರ್ವಾದ ನಿಮಗೆಲ್ಲರಿಗೆ ಪ್ರಾಪ್ತಿ ಮಾಡಲಿ.
ಆಗ್ಲಿ. ಹೌದು.
ಈ ನನ್ನ ತಾಯಿ ಜಗದಮ್ಮನ ನಾಮಸ್ಮರಣೆ ಒಳಗ
ಹೌದು.
ಆ ಮಹಾಶಕ್ತಿ ತಾಯಿಯಲ್ಲಿ ಬೇಡಿಕೊಳ್ಳೋದು ಇಷ್ಟೇ ಅದ.
ಹೌದು.
ಎಲ್ಲರಿಗೂ ಒಳ್ಳೆಯ ಬುದ್ಧಿ, ಒಳ್ಳೆಯ ಆಲೋಚನೆ ಕೊಟ್ಟು ಸುಲಭ ಕಾಲ ರಕ್ಷಣೆ ಮಾಡಲಿ ಅಂತೇಳಿ ಬೇಡುವಂತ ಪ್ರಸಂಗ.
ಹೌದು. ಆಗ್ಲಿ.
ಆದರೂ ನಿಮಗೆಲ್ಲರಿಗೂ ವಿನಂತಿ ಅದ.
ಹೌದು. ಏನಂದ್ರಿಪ್ಪ ವಿನಂತಿ?
ನನ್ನ ಪರಮಾತ್ಮನ ನಾಮಸ್ಮರಣೆ ಒಳಗ, ಅಯ್ಯಪ್ಪನ ಸನ್ನಿಧಿ ಒಳಗ ನನ್ನ ತಾಯಿ ಈ ಬನ್ನಿ ಮಹಂಕಾಳಿಯ ಸೇವೆ ಆನಂದದಿಂದ ನೀವೆಲ್ಲರೂ ಮಾಡ್ತೀರಂತ ಹೇಳಿ ಭಾವಿಸ್ತೀವಿ.
ಹೌದು. ಹೌದು.
ಖರೆ ಮಾಡುವಂತ ಭಕ್ತಿ ಸೇವೆದೊಳಗ ಇವತ್ತು ಶಿವನ ಸೇವೆ ಆಗಲಿ ಶಕ್ತಿ ಸೇವೆ ಆಗಲಿ ಮಾಡುವಂತ ಭಕ್ತಿ ಸೇವೆದೊಳಗ ಮನಸ್ಸ ಗದ್ದಲ ಮಾಡಿಕೊಂಡು ಸೇವೆ ಮಾಡಿದರೆ ಪ್ರಯೋಜನವಿಲ್ಲ.
ಹೌದು. ಹೌದು. ಏನು ಪ್ರಯೋಜನ ಇಲ್ಲಪ್ಪ.
ಮನಸ್ಸ ಗದ್ದಲ ಮಾಡಿಕೊಂಡು ಸೇವೆ ಮಾಡಿದರೆ ಪ್ರಯೋಜನವಿಲ್ಲ.
ಹೌದು. ಹೌದು.
ಏಕೋಭಾವ ಏಕೋನಿಷ್ಠದಿಂದ ನಂಬಿ ನನ್ನ ತಾಯಿ ಜಗದಂಬಗ ನಡೀರಿ.
ಹೌದು.
ನಂಬಿದ ಭಕ್ತರಿಗೆ ಎಂದಿಗಾದರೂ ಆ ಮಹಾಶಕ್ತಿ ಕೈ ಬಿಡಕ್ಕೆ ಅಲ್ಲ.
ಅಪ್ಪ ಬಿಡಂಗಿಲ್ಲಲ್ಲ.
ಅದಕ್ಕೆ ಆ ಮಹಾಶಕ್ತಿನ ಸ್ಮರಿಸಿಕೊಂಡು ಒಂದು ಹಾಡು ಹಾಡಿ ನಾವು ಆರತಿಗೆ ನಮ್ಗೆ ಅನುಮತಿ ಮಾಡಿಕೊಡ್ಬೇಕು.
ಹೌದು. ಹೌದು.
ಎಲ್ಲ ನೀವು ಮಾಡ್ತೀರಿ ಬರೋಬ್ಬರಿ ಅದ.
ಹೌದು.
ಖರೆ ಉಪವಾಸ ಭಕ್ತಿ ಇದೆಲ್ಲ ನೀವು ಮಾಡೋಕ್ಕಿಂತ ಮೊದಲ ನಿಜವಾದ ನವರಾತ್ರಿ ಯಾವಾಗ ಐತೆ ಅನ್ನೋದು ವಿಚಾರ ಮಾಡಿ ಮಾಡಿ ಯಾಕಂದ್ರೆ ಅಂಧ ವಿಶ್ವಾಸದೊಳಗೆ ಸೇವೆ ಮಾಡಬೇಡ, ಇದರಿಂದ ಯಾರಿಗೂ ಲಾಭ ಇಲ್ಲ.
ಹೌದು. ವಿಚಾರ ಮಾಡ್ಬೇಕಲ್ರಿ. ಹೌದು. ಹೌದು. ಹೌದು.
ಹಾ ವಿನಂತಿ ಅದ.
ಏನದ್ರಿಪ್ಪ?
ನಿಜವಾದ ನವರಾತ್ರಿ ಎದಕ್ಕಂತಾರ ಕೇಳಿದ್ರೆ ಯಾವಾಗ ದಸರಾ ಹಬ್ಬ ಆಗ್ತದ?
ಎದಕ್ಕಂತಾರಿ? ಹೌದು.
ಪೂಜೆ ಪುನಸ್ಕಾರ ಮಾಡಿದ ಬಳಿಕ ದಸರಾ ಹಬ್ಬ ಆಗೋದಿಲ್ಲ.
ಹೌದು.
ನಿಜವಾದ ದಸರಾ ಯಾವಾಗ ಆಗ್ತದ ಕೇಳ್ರಿ.
ಯಾವ್ದ್ರಿಪ್ಪ?
ನವರಾತ್ರಿ ಒಳಗ ಒಂಬತ್ತು ದಿನ ಹಗಲು ರಾತ್ರಿ ನವವಿಧಗಳ ಭಕ್ತಿ ಮಾಡ್ರಿ, ಮನದೊಳಗ ಶ್ರೀರಾಮ ಹುಟ್ಟಿ ಬರ್ತಾನೆ.
ಹೌದು. ಹೌದು. ಹೌದು.
ಒಂಬತ್ತು ದಿನ ನವವಿಧಗಳ ಭಕ್ತಿ ಮಾಡ್ರಿ, ಮನದೊಳಗ ಶ್ರೀರಾಮ ಹುಟ್ಟಿ ಬರ್ತಾನ.
ಹುಟ್ಟಿ ಬರ್ತಾನ.
ಮೊದಲ ನಿಮ್ಮ ಬಳಿ ಇರುವಂತ ನಾನು ಅಂತ ಅಹಂಕಾರ ಕ್ರೋಧ ಸುಟ್ಟು ದೀಪ ಹಚ್ಚ್ರಿ. ಯಾವಾಗ ದಸರಾ?
ಹೌದು.
ಅಲ್ಲಿ ತನಕ ದಸರಾ ಅಲ್ಲ.
ಹೌದು.
ಯಾವಾಗ ನಿಮ್ಮಲ್ಲಿರುವಂತ ಕ್ರೋಧ ಅಹಂಕಾರ ಎಲ್ಲಿ ತನಕ ನೀವು ಸುಡೋದಿಲ್ಲ ಅಲ್ಲಿ ತನಕ ದಸರಾ ಆಗೋದಿಲ್ಲ.
ಹೌದು. ಹೌದಲ್ಲ. ಅಂದ್ರೆ ಒಟ್ಟು ಅಹಂಕಾರನ ಕಂತದ್ದು ಬಿಟ್ಟೇ ಬೇಕು.
ನಾನು ಅದು ಅಹಂಕಾರ, ಇದಕ್ಕೆ ರಾಕ್ಷಸ ಗುಣ ಅಂತಾರೆ.
ಹೌದು. ಹೌದು.
ಅದಕ್ಕೆ ವಿನಂತಿ ಅದ, ಸಿಟ್ಟೆಂಬುದು ಒಳ್ಳೆಯದಲ್ಲ.
ಏನಂತ? ಹೌದು.
ಇದು ಅಹಂಕಾರ ಕ್ರೋಧದಿಂದ ಮನುಷ್ಯನೊಳಗೊಂದು ಆಲೋಚನೆ ಬೇರೆ ಮಾಡಿಕೊಂಡು ಸೇವೆ ಮಾಡ್ಕೊತ ಕುಂತ್ರೆ ಇದಕ್ಕೆ ದಸರಾ ಅನ್ನೋದಿಲ್ಲ.
ಹೌದು. ಅನ್ನೋದಿಲ್ಲ.
ಇರುವುದು ಒಂದು ಜನ್ಮ.
ಹೌದು.
ಯಾರ ಮುಂದೆ ಯಾರ ಮರಣ ಆಗ್ತದ ಅನ್ನೋದು ಯಾರಿಗೆ ಗುರುತಿಲ್ಲ.
ಯಾರಿಗೂ ಗೊತ್ತಿಲ್ಲ.
ಖರೆ ಇರುವಷ್ಟು ದಿನ ಸತ್ಯದಿಂದ ಪ್ರೇಮದಿಂದ ಧರ್ಮದಿಂದ ನಡೀರಿ.
ಹೌದು.
ಯಾಕಂದ್ರೆ ಕಾಪಾಡುವ ಪರಮಾತ್ಮ ಅದಾನ.
ಅದಾನಲ್ರಿಪ್ಪ.
ಇವತ್ತು ನಾವು ನೀವು ಬೇಕಾದಂತ ಭಕ್ತಿ ನಾಮಸ್ಮರಣೆ ಒಳಗ ಭಕ್ತಿ ಸೇವೆ ಎಂಬುದು ಎಲ್ಲರೂ ನಾವು ನೀವು ಆನಂದದಿಂದ ಮಾಡ್ತೀವಿ.
ಹೌದು. ಹೌದು. ಹೌದು.
ಖರೆ ಮಾಡುವಂತ ಭಕ್ತಿ ಒಳಗ ಸತ್ಯ ಇರಲಿ.
ಹೌದು.
ಯಾಕಂದ್ರೆ ಆ ಪರಮಾತ್ಮ ಜಗದಂಬಗೆ ಎಲ್ಲವನ್ನು ಗುರುತಾಗ್ತದ.
ಏನಾತ್ರಿ? ಗುರುತಾಗೋದಿಲ್ರಿ.
ಅವ್ರೇನು ಕಣ್ಣು ಮುಚ್ಚಿ ಕುಂತಿಲ್ಲ.
ಹೌದು.
ನಾವೇನು ಮಾತಾಡ್ತೇವೆ, ಎಲ್ಲಿ ಹೋಗ್ತೇವೆ, ಏನ್ ಕೂಡ ಏನಂತೇವೆ ಅನ್ನೋದು ಎಲ್ಲಾನೇ ಗುರುತಾಗ್ತದೆ.
ಎಲ್ಲಾನು ಗೊತ್ತಾಕದಲ್ರಿ.
ಅದಕ್ಕೆ ವಿನಂತಿ ಅದ, ಜಗದಂಬ ಸಿಗಬೇಕಾದ್ರೆ ರೋಮಾನ ರೋಮ ಈ ಶರೀರ ಸುಡಬೇಕಂತ ಹೇಳ್ತಾರೆ.
ಏನಾತ್ರಿಪ್ಪ? ಏನ್ ಮಾಡ್ಬೇಕ್ರಿ? ಹೌದು.
ಅಂದ್ರೆ ಆಸೆ ಎಂಬುದು ಬಿಡಬೇಕು.
ಹೌದು.
ಅದಕ್ಕೆ ಅಷ್ಟ ಮದಗಳ ಸುಡುವ ಬಗೆಯಮ್ಮ, ಈ ಶರೀರ ಕಂಠದಿ ಸಕಲ ಮಾಯಾ ಮರಿಯಬೇಕಮ್ಮ. ನಾನು ನನ್ನದು ಎಂಬ ಅಹಂಕಾರ ಅಳೆದು ತಿಳಿದು ನಾನು ನನ್ನದು ಎಂಬ ಅಹಂಕಾರ ಅಳೆದು ತಿಳಿದು ಮೂಗಿನಾಗ್ರದಿ ದೃಷ್ಟಿ ಬಿಡಲು, ಮೂಗಿನಾಗ್ರದಿ ದೃಷ್ಟಿ ಬಿಡಲು ನಸನ ಕಣ್ಣೊಳು ನಿನ್ನ ರೂಪ. ಅದರ ಜೊತೆ ಈ ಪದ್ಯ ಮುಗಿಸುವಾಗ ಒಂದು ವಿನಂತಿ ಅದ.
ಹೌದು. ಏನದ್ರಿ?
ನಮ್ಮ ತಾಯಿದಾರಿಗೆ ಎಲ್ಲರಿಗೂ ವಿನಂತಿ, ದೇವರ ಪೂಜೆ ಮಾಡ್ಲಕ್ಕ, ದೇವರ ಪೂಜೆ ದೇವಿ ಪೂಜೆ ಮಾಡ್ಲಾಕ ನಿಮಗೆ ಯಾರ ಆದಿಮಾಯ ಶಕ್ತಿ ಜಗದಂಬ ಪ್ರಸನ್ನ ಆಗ್ಲಿ ಅಂತ ಹೇಳಿ ಬೇಡ್ತಿದ್ರು.
ಏನದ್ರಿಪ್ಪ? ಹೌದು. ಹೌದು.
ಅದೇ ಭಕ್ತಿ ಇವತ್ತು ನಾವು ನೀವು ಕೂಡಿ ನನ್ನ ತಾಯಿ ಜಗದಂಬ ಮಹಂಕಾಳಿಗೆ ಬೇಡಬೇಕಾಗ್ಯದ.
ಬೇಡ.
ಅಮ್ಮ, ಹೇ ತಾಯಿ ಜಗದಂಬ, ಅಮ್ಮ,
ಹೌದು.
ನಮ್ಮಿಂದ ಹಗಲು ರಾತ್ರಿ ಸಾವಿರಾರು ತಪ್ಪುಗಳನ್ನು ಮಾಡಲು ಬರುತ್ತೇವೆ. ಆದರೂ ನಾವು ನಿನ್ನ ದಾಸರೆಂದು ತಿಳಿದು ಅವುಗಳನ್ನೆಲ್ಲ ಕ್ಷಮಿಸು. ಕ್ಷಮಿಸು. ಮಡಿ ಮೈಲಿಗೆ ಆಚಾರ ವಿಚಾರ, ಜಾಣತನ ತಿಳುವಳಿಕೆ, ಮಂತ್ರ ತಂತ್ರ, ಪೂಜೆ ಪುನಸ್ಕಾರಗಳನ್ನು ನಾನರಿಯೆ.